ನಮಸ್ತೆ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಹೇಗೆ ದಾನಶೂರ karna ಜನಸ್ತ ಅನ್ನೋದನ್ನ ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಟ್ಟೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ಹೇಗೆ ಪಾಂಡವರು ಹಾಗೆ ಕೌರವರ ಜನನ ಆಗತ್ತೆ ಅನ್ನೋದನ್ನ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಧೃತರಾಷ್ಟ್ರ ಕುರುಡ ಆಗಿದ್ದರಿಂದಾಗಿ ಪಾಂಡುರಾಜನಿಗೆ ಪಟ್ಟ ಕಟ್ಟಲಾಗತ್ತೆ. ಪಾಂಡುರಾಜ ಹಸ್ತಿನಾವತಿಯ ಹೊಸ ರಾಜ ಆಗ್ತಾನೆ. ರಾಜ ಆಗಿ ರಾಜ್ಯಭಾರನ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿರ್ತಾನೆ ಪಾಂಡುರಾಜ. ಒಂದ್ಸಲ ಏನಾಗತ್ತೆ, ಅವನು ಬೇಟೆಗೆ ಅಂತ ಹೇಳಿ ಕಾಡಿಗೆ ಹೋಗಿರ್ತಾನೆ. ಸೊ ಕಾಡಿಗೆ ಹೋದಾಗ ಏನಾಗುತ್ತೆ, ಅಲ್ಲಿ ಕಿಂದಮ ಅನ್ನೋ ಒಬ್ಬ ಋಷಿ ಹಾಗೆ ಋಷಿ ಹೆಂಡತಿ ಇಬ್ರು ಏನಾಗಿರ್ತಾರೆ, ಜಿಂಕೆಗಳಾಗಿ ಅವರು ಹೊಸ ರೂಪನ ತಾಳಿ ಅವರಿಬ್ರು ಸರಸ ಸಲ್ಲಾಪಗಳನ್ನ ನಡೆಸ್ತಾ ಇರ್ತಾರೆ. ಇದು ಪಾಪ ಇದ್ರ ಅರಿವೇ ಗೊತ್ತಿಲ್ಲದೆ ಇದ್ದಂತಹ ಪಾಂಡುರಾಜ ಏನ್ ಮಾಡ್ತಾನೆ, ಹಾಗೆ ನಾರ್ಮಲ್ ಆಗಿ ಎಲ್ಲಾ ಪ್ರಾಣಿಗಳನ್ನ ನೋಡಿ ಬೇಟೆ ಆಡಕ್ಕೆ ಅಂತ ಹೋಗ್ತಿದ್ದಂಗೆನೆ ಈ ಜಿಂಕೆನ ನೋಡಿ ಕಿಂದಮ ಅನ್ನೋ ಋಷಿ ಜಿಂಕೆಯಾಗಿ ಏನ್ ಬದಲಾಗಿರ್ತಾನೆ, ಅದೇ ಜಿಂಕೆಗೆ ಗುರಿ ಇಟ್ಟು ಹೊಡೆದು ಬಿಡ್ತಾನೆ. ಪಾಪ ಪಾಂಡುರಾಜರಿಗೂ ಗೊತ್ತಿರಲ್ಲ ಅಲ್ಲಿ ಮಹರ್ಷಿ ಜಿಂಕೆ ಆಗಿದ್ದಾನೆ ಅಂತ, ಅಥವಾ ಮಹರ್ಷಿಗೂ ಗೊತ್ತಿರಲ್ಲ ಅವನು ಗೊತ್ತಿಲ್ಲದೆ ನಾನು ಜಿಂಕೆ ಆಗಿದ್ದು ಅವನು ನಾನು ಹೊಡೆದಿದ್ದಾನೆ ಅಂತ. ಪಾಪ ಸಾಯೋ ಟೈಮಲ್ಲಿ ಕಿಂದಮರು ಏನಂತ ಶಾಪ ಕೊಟ್ಬಿಡ್ತಾರೆ ಪಾಂಡು ಮಹಾರಾಜನಿಗೆ, ನಾನು ಹೇಗೆ ನನ್ನ ಹೆಂಡತಿ ಜೊತೆಗೆ ಸರಸ ಸಲ್ಲಾಪದಲ್ಲಿ ಇದ್ದಾಗ ನಿನ್ನನ್ನ ಸಾಯಿಸ್ದು, ಹಾಗೆ ನೀನು ನಿನ್ನ ಹೆಂಡತಿಯೊಂದಿಗೆ ಸರಸ ಸಲ್ಲಾಪದಲ್ಲಿ ಇಳಿದಿದ್ದ ಸಮಯದಲ್ಲೇ ನಿನ್ನ ಪ್ರಾಣ ಕೂಡ ಹೋಗ್ಲಿ ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ಪಾಪ ಇದ್ರ ಭಯದಲ್ಲಿ ಪಾಂಡುರಾಜ ಮತ್ತೆ ಅವನ ಹೆಂಡತಿಯರ ಯಾವತ್ತೂ ಜೊತೆಗೆ ಸೇರೋದೇ ಇಲ್ಲ. ಇದರಿಂದಾಗಿ ಅವರಿಬ್ರು ಕೂಡ ಬಂಜೆಯರು ಅನ್ನೋ ಹೆಸರನ್ನ ಪಡ್ಕೋಬೇಕಾಗತ್ತೆ. ಇದಾದ ನಂತರ ಸ್ವಲ್ಪ ದಿನಗಳಲ್ಲಿ ಕುಂತಿಗೆ ದೂರ್ವಾಸರು ಕೊಟ್ಟಂತಹ ವರನ ನೆನಪಾಗತ್ತೆ. ಐದು ಮಂತ್ರದಿಂದ ಐದು ಮಕ್ಕಳ ಜನನ ಆಗತ್ತೆ ಅಂತ ಹೇಳಿ ದೂರ್ವಾಸ ಮುನಿಗಳು ಒಂದು ವರನ ಕೊಟ್ಟಿರ್ತಾರೆ. ಆದ್ರೆ ಆಗ್ಲೇ ಒಂದು ಮಂತ್ರದಿಂದ karna ಹುಟ್ಟುಬಿಟ್ಟಿರ್ತಾನೆ. ಅದನ್ನ ಕುಂತಿ ಯಾರಿಗೂ ಹೇಳಿರೋದಿಲ್ಲ. ಕುಂತಿ ಈ ವಿಷಯನ ಎಲ್ಲರೊಟ್ಟಿಗೂ ಹೇಳ್ತಾಳೆ, ನನ್ಗೆ ಈ ತರ ದೂರ್ವಾಸರು ನಾನು ಚಿಕ್ಕವಳಾಗಿದ್ದಾಗ ನನ್ಗೆ ಈ ತರದೊಂದು ವರ ಕೊಟ್ಟಿದ್ರು, ಈ ವರದಿಂದಾಗಿ ನಾನು ಯಾವುದೇ ದೇವ್ರನ್ನ ನೆನ್ಸ್ಕೊಂಡು ಬೇಡ್ಕೊಟ್ರೆ ಅವರ ಅನುಗ್ರಹದಿಂದ ನನಗೆ ಮಗು ಹುಟ್ಟತ್ತೆ ಅಂತ. ಸರಿ ಅಂತೇಳಿ ಎಲ್ರಿಗೂ ಖುಷಿ ಆಗತ್ತೆ, ಪಾಂಡುರಾಜ ಕೂಡ ಖುಷಿ ಆಗ್ತಾನೆ. ಸರಿ ಹಾಗಿದ್ರೆ ಇದು ನಡ್ಸೇ ಬಿಡೋಣ ಅಂತ ಹೇಳಿ ಸೂಕ್ತ ಸಮಯ ಸ್ಥಳದಲ್ಲಿ ಈ ಕಾರ್ಯ ಶುರುವಾಗುತ್ತೆ. ಮೊದಲನೆಯದಾಗಿ ಯಮನನ್ನ ಬೇಡದಂತಹ ಕುಂತಿ ಯಮನ ವರಪ್ರಸಾದದಿಂದಾಗಿ ಯುಧಿಷ್ಠಿರ ಜನಿಸ್ತಾನೆ. ಹಾಗೆ ವಾಯುವಿನ ವರಪ್ರಸಾದದಿಂದಾಗಿ ಭೀಮ ಜನಿಸ್ತಾನೆ. ಮತ್ತೆ ಮೂರನೇದಾಗಿ ದೇವೇಂದ್ರನ ವರಪ್ರಸಾದದಿಂದಾಗಿ ಅರ್ಜುನ ಜನಿಸ್ತಾನೆ. ಸೊ ಹೀಗೆ ಮೂರ್ ಮಕ್ಳು ಆಗಿದ ತಕ್ಷಣ ಕುಂತಿಗನ್ಸುತ್ತೆ, ಪಾಪ ಎಲ್ಲಾ ಮಕ್ಳುಗಳನ್ನ ನಾನೇ ಪಡ್ಕೊಬಿಟ್ರೆ ಮಾದ್ರಿ ಕೂಡ ಇದ್ದಾಳೆ ನನ್ನ ತಂಗಿ ಸ್ಥಾನದಲ್ಲಿರೋಳು, ಅವಳು ಮಕ್ಳು ಪಡಿಲಿಲ್ಲ ಅಂದ್ರೆ ಅವಳಿಗೆ ಹೇಗ್ ಖುಷಿ ಇರತ್ತೆ ಅಥವಾ ಜೀವನನ ಅವಳು ಹೇಗ್ ಅನುಭವಿಸ್ತಾಳೆ ಅಂತ ಹೇಳಿ ಒಂದು ವಾರ ನಾನು ನೀನು ಉಪಯೋಗಿಸು ಅಂತ ಹೇಳಿ ಅವಳಿಗಿದ್ದಂತಹ ಶಕ್ತಿಯಿಂದಾಗಿ ಆ ಮಂತ್ರನ ಮಾದ್ರಿ ದೇವಿ ಉಪಯೋಗಿಸೋ ಹಾಗೆ ಕುಂತಿ ಕೊಡ್ತಾಳೆ.
ಆವಾಗ ಮಾದ್ರಿ ಏನ್ ಮಾಡ್ತಾಳೆ, ಅಶ್ವಿನಿ ಕುಮಾರನ ನೆನೆಸ್ಕೊಂಡು ಅವಳು ಬೇಡ್ಕೊಂಡಿದ್ದಾಗ ಅಶ್ವಿನಿ ಕುಮಾರರಿಂದಾಗಿ ನಕುಲ ಸಹದೇವರು ಒಟ್ಟಿಗೆ ಜನಿಸ್ತಾರೆ. ಹಾಗಾಗಿ ಪಾಂಡುರಾಜನಿಗೆ ಒಟ್ಟು ಐದು ಜನ ಮಕ್ಕಳಾಗ್ತಾರೆ. ಮೊದಲನೇವನು ಯುಧಿಷ್ಠಿರ, ಎರಡನೇ ಮಗ ಭೀಮ, ಮೂರನೇವನು ಅರ್ಜುನ, ಹಾಗೆ ಮಾದ್ರಿಯಿಂದಾಗಿ ನಕುಲ ಸಹದೇವರಾಗಿ ಹುಟ್ಟುತ್ತಾರೆ. ಇದು ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಧೃತರಾಷ್ಟ್ರ ಹಾಗೆ ಗಾಂಧಾರಿಯ ಕತೆ ಏನಾಗತ್ತೆ ಅಂತ ಹೇಳಿದ್ರೆ, ಗಾಂಧಾರಿ ಕೂಡ ತನ್ನ ಮಕ್ಕಳಿಗೆ ಜನ್ಮ ಕೊಡ್ತಾಳೆ. ಆದ್ರೆ ಅಲ್ಲಿ ಯಾವ್ದೋ ಮಕ್ಕಳುಗಳಿರೋದಿಲ್ಲ, ಒಂದು ಮಾಂಸದ ಮುದ್ದೆ ಆಗಿರುತ್ತೆ. ಇದನ್ನ ಕೇಳದಂತಹ ಗಾಂಧಾರಿಗೆ ತುಂಬಾ ಬೇಜಾರಾಗತ್ತೆ. ಅದನ್ನ ತಗೊಂಡೋಗಿ ಎಸ್ದು ಬಿಡು ಅಂತ ಗಾಂಧಾರಿ ತುಂಬಾ ಬೇಜಾರಲ್ಲಿ ಹೇಳ್ತಾಳೆ. ಸರಿ ಅಂತ ಹೇಳಿ ಅವಳ ಮನೆ ಕೆಲ್ಸದವಳು ಅದನ್ನ ಹೊರಗೆ ಅಂತ ಎಸ್ದಾಗ ಏನಾಗತ್ತೆ, ವ್ಯಾಸರಿಗೆ ಅದು ಗೊತ್ತಾಗತ್ತೆ. ವ್ಯಾಸರು ಆ ಮಾಂಸದ ಮುದ್ದೆನ ತಗೊಂಡು ಹೋಗಿ ಅವರು ಉಳ್ಕೊಂಡಿದ್ದಂತಹ ಜಾಗದಲ್ಲಿ ಚಿಕ್ಕ ಚಿಕ್ಕ ಮಡಿಕೆಗಳಲ್ಲಿ ಅದನ್ನೆಲ್ಲಾನು ಮಾಂಸದ ಚೂರುಗಳನ್ನ ಹಾಕ್ತಾ ಬರ್ತಾರೆ. ಸುಮಾರು ನೂರು ಮಡಿಕೆಗಳಲ್ಲಿ ಅವರು ಆ ಮಾಂಸದ ಮುದ್ದೆಗಳನ್ನ ಚೂರುಗಳನ್ನ ಹಾಕ್ತಾರೆ. ಸೊ ಅದರಿಂದಾಗಿ ಸುಮಾರು ತೊಂಬತ್ತೊಂಬತ್ತು ಗಂಡು ಮಕ್ಕಳು ಹಾಗೆ ಒಂದು ಮ ಹೆಣ್ಣು ಮಗು ಜನಿಸುತ್ತೆ. ಈ ರೀತಿಯಿಂದಾಗಿ ಧೃತರಾಷ್ಟ್ರ ಹಾಗೆ ಗಾಂಧಾರಿಗೆ ಸುಮಾರು ನೂರು ಮಕ್ಕಳ ಜನನ ಆಗುತ್ತೆ. ಹೀಗೆ ಕುರುವಂಶದಲ್ಲಿ ಮಕ್ಕಳ ಜನನ ಆಗುತ್ತೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಹೇಗೆ ಕೌರವರಿಗೂ ಪಾಂಡವರಿಗೂ ದ್ವೇಷ ಉಂಟಾಗತ್ತೆ, ಯಾಕೆ ಭೀಮನನ್ನ ಕಂಡ್ರೆ ಎಲ್ಲಾ ಕೌರವರಿಗೂ ಭಯ ಆಗತ್ತೆ ಅನ್ನೋದನ್ನ ನಾನು ನಿಮ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಆಗಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.